ಆಳಂದ ತಾಲೂಕಿನಲ್ಲಿ ಕೆಕೆಆರ್ಡಿಬಿ ಅನುದಾನದಲ್ಲಿ ನಡೆಯುತ್ತಿರುವ ಎಲ್ಲ ಕಾಮಗಾರಿಗಳು ಕಳಪೆ ಆಗಿದ್ದು, ಇದಕ್ಕೆ ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿ ಆಳಂದ ಬಿಜೆಪಿ ಮಂಡಲದ ವತಿಯಿಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಕಲಬುರಗಿಯ ಕೆಕೆಆರ್ಡಿಬಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಕಲಬುರಗಿ ನಗರದ ಕೆಕೆಆರ್ಡಿಬಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಆಳಂದ ತಾಲೂಕಿನ ರಾಜ್ಯ ಹೆದ್ದಾರಿ ಹತ್ತರಿಂದ ಎಲೆನಾವದಗಿ, ಬೋಳಣಿ, ಬಸವಸಂಗೊಳ್ಳಿ, ದೇಗಾಂವ ರಸ್ತೆಯ ನಾಲ್ಕು ಪಾಯಿಂಟ್ ಐವತ್ತು ಕಿಲೋಮೀಟರ್ ಅಭಿವೃದ್ಧಿ ಕಾಮಗಾರಿಗೆ ನಾಲ್ಕು ಕೋಟಿ ರೂಪಾಯಿ ಮತ್ತು ವಾಕ್ಟರಿ ರಿಬ್ಬನ್ನಲ್ಲಿದ್ದ ಮುಖ್ಯ ರಸ್ತೆಯಿಂದ ಪಡಸಾವಳಿ ಗ್ರಾಮದವರೆಗಿನ ರಸ್ತೆ ಕಾಮಗಾರಿಗೆ ಒಂದು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಆದರೆ ಕಾಮಗಾರಿ ಮಾತ್ರ ಕಾಮಗಾರಿಗಳು ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಾಗಿದ್ದು, ಕಾಮಗಾರಿಗಳು ಮಾಡಲು ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಆಗ್ರಹಿಸಿದರು. ಆಳಂದ ಶಾಸಕ ಬಿಆರ್ ಪಾಟೀಲ್ ಅವರ ಅಣೆಯಂತೆ ನಡೆಯುತ್ತಿರುವ ಕಾಮಗಾರಿಗಳು ಕಳಪೆ ಮಟ್ಟದಾಗಿದ್ದು, ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಹಣ ಹೊಡೆಯುವ ಹುನ್ನಾರ ನಡೆಸಿ ಕಾಮಗಾರಿ ನಡೆದು ಎರಡು ತಿಂಗಳಲ್ಲಿ ಹಾಳಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆ ಎಂದು ಶಾಸಕರ ಮತ್ತು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್, ಮುಖಂಡರಾದ ಧರ್ಮಣ್ಣ ಇಟಗಿ, ಹರ್ಷಾನಂದ್ ಗುತ್ತೇದಾರ್, ಡಾಕ್ಟರ್ ಅಂಬಾರಾಯ ಅಷ್ಟಗಿ, ಬಾಬುಗೌಡ ಪಾಟೀಲ್, ಗೌರಿ ಚಿಚ್ಚಕೋಟಿ, ಚನ್ನಬಸವ ಪಾಟೀಲ್, ಚಂದ್ರಕಾಂತ್ ಬೂಸ್ನೂರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಕಂಡು ಕೇಳರಿಯದಷ್ಟು ಭ್ರಷ್ಟಾಚಾರವನ್ನ ಅಲ್ಲಿನ ಶಾಸಕರು, ಅಲ್ಲಿನ ಶಾಸಕರ ಸುಪುತ್ರ ಮತ್ತು ಅವರ ಹಿಂಬಾಲಕರು ಕೂಡಿ ಮಾಡಿದ್ದಾರೆ. ಕೆ ಕೆ ಆರ್ ಡಿ ಬಿನಿಂದ ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ಳುವಂಥ ಕೆಲಸವನ್ನ ಅಲ್ಲಿರ್ತಕ್ಕಂಥ ಶಾಸಕರು ಮಾಡಿದ್ದಾರೆ, ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಅಲ್ಲಿ ಕೇವಲ ನೆಪ ಮಾತ್ರಕ್ಕೆ ಹಳೆ ರಸ್ತೆಗಳ ಮೇಲೆ ಡಾಂಬರ್ ಚೆಲ್ಲಿ ಕರ್ರಗೆ ಮಾಡಿಬಿಟ್ಟು ರಸ್ತೆಗಳನ್ನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತೋರಿಸಿ ನೂರಾರು ಕೋಟಿ ಹಣವನ್ನು ಲೂಟಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಆ ಒಂದು ಲೂಟಿ ಮಾಡಿರುವಂಥ ಎಲ್ಲ ಏನು ಕಾಂಟ್ರಾಕ್ಟರ್ ಇದ್ದಾರೆ ಅವರನ್ನು ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಬೇಕು, ಅಲ್ಲಿರುವಂಥ ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕು ಮತ್ತು ಏನು ಹದಗೆಟ್ಟಿರುವಂಥ ರಸ್ತೆಗಳಿದ್ದಾವೆ ಆ ಎಲ್ಲ ರಸ್ತೆಗಳ ದುರಸ್ತಿಯನ್ನು ಮಾಡಬೇಕು ಅಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆಳಂದ್ನಲ್ಲಿ ಏನು ನಡೀತಾ ಇದೆ ನಾನು ಕೇಳ್ತೀನಿ, ಸುಭಾಷ್ ನಮ್ಮ ಸುಭಾಷ್ ಗುತ್ತೇದಾರರ ನೇತೃತ್ವದಲ್ಲಿ ಏನು ಹೋರಾಟ ನಡೀತಾ ಇದೆ ಅಲ್ಲಿರ್ತಕ್ಕಂಥ ಶಾಸಕರಿಗೆ ನಾನು ಬಿ ಆರ್ ಪಾಟೀಲ್ರಿಗೆ ಕೇಳ್ತೇನೆ. ನಿನ್ನೆ ಭೂಸ್ನೂರಿನ ಒಂದು ಶುಗರ್ ಫ್ಯಾಕ್ಟರಿಯ ಚುನಾವಣೆ ನಡೀತು, ಅಲ್ಲೂ ಕೂಡ ಅವ್ಯವಹಾರವನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದಿರಿ. ಹಿಂಬಾಗಿಲಿನಿಂದ ಆಳಂದ್ ಶುಗರ್ ಕಂಪನಿಯ ಭೂಸ್ನೂರ್ ಶುಗರ್ ಕಂಪನಿಯನ್ನ ಆಡಳಿತವನ್ನ ಕೈಗೆ ತಗೋಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದಿರಿ. ಇವತ್ತು ಕೆ ಕೆ ಆರ್ ಡಿ ಬಿಯ ಮುಖಾಂತರ ನೂರಾರು ಕೋಟಿ ರೂಪಾಯಿ ಅಲ್ಲಿ ಲೂಟಿ ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗೆ ಬಚಾವ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ರಕ್ಷಣೆಯನ್ನು ಮಾಡ್ತಾ ಇದ್ದೀರಿ. ನೀವು ಸಮಾಜವಾದಿ, ನೀವು ಸಮಾಜವಾದಿ ಶಾಸಕರಲ್ಲ, ನೀವೊಬ್ರು ಮಜಾವಾದಿ ಶಾಸಕರು ಅಂತ ನಾವು ಹೇಳ್ತೀವಿ. ಇವತ್ತು ನೋಡಿ, ನಾವು ಕಳೆದ ಒಂದು ಗಂಟೆ ನಾಲ್ಕೈದು ಗಂಟೆಗಳಿಂದ ಇಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. K K R D B ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ನಮಗೆ ಸ್ಪಂದನೆಯನ್ನು ಕೊಟ್ಟಿಲ್ಲ. ಇನ್ನು ಹದಿನೈದು ನಿಮಿಷದಲ್ಲಿ ಈ ಸ್ಥಳಕ್ಕೆ K K R D B ಅಧಿಕಾರಿಗಳು ಬಂದು ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ K K R D B ಕಚೇರಿಗೆ ನುಗ್ಗುವಂತ ಕೆಲಸವನ್ನು ನಾವೆಲ್ಲ ಕೂಡ ಕಾರ್ಯಕರ್ತರು ಮಾಡೋರಿದ್ದೀವಿ.
ಟು ಎಲೆನವದಿಗೆ ರೋಡ ನಾಲ್ಕು ಕೋಟಿ, ಸವಳೇಶ್ವರದಿಂದ ಪಡ್ಸಾವಳಿ ರೋಡ ಒಂದು ಕೋಟಿ. ಅಲ್ಲಿ ಪಡ್ಸಾವಳಿಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷನೂ ಖರ್ಚು ಮಾಡಲಾರ್ದೆ ಬರೀ ಡಾಂಬರೀಕರಣ ಎಳೆದು ಮಾಡಿದ ಒಂದು ತಿಂಗಳೂ ಆಗಿಲ್ಲ, ಎಲ್ಲ ಹೋಗಿ ಟೊಂಕಿನವರೆಗೆ ಇವತ್ತ ಗಾರಿ ಬಿದ್ದಾವಲ್ಲಿ. ಎಷ್ಟೋ ಸಲ ಹೇಳಿದ್ರು ಕೂಡ, ಕಂಪ್ಲೇಂಟ್ ಮಾಡಿದ್ರು ಕೂಡ ಅಧಿಕಾರಿಗಳು ಏನು ಮಾಡ್ತಾ ಇಲ್ಲ. ಎರಡನೇದು ಕೊಡ್ಲಂಗರಗಟ್ಟು ಎನ್ನವದಿಗೆ ನಾಲ್ಕು ಕೋಟಿ ರೂಪಾಯಿ ಕೆಲಸ, ಸುಮಾರು ಐವತ್ತು ಲಕ್ಷನೂ ಖರ್ಚು ಮಾಡಿಲ್ಲ ಅಲ್ಲಿ. ಇವತ್ತ ಮೂರುವರೆ ಕೋಟಿ ರೂಪಾಯಿ ಇವತ್ತು ಎತ್ತು ಹಾಕಿದ್ದಾರೆ. ಅದ್ರ ಸಲುವಾಗಿ ಇವತ್ತು ಅಲ್ಲಿ ಮೋಟರ್ ಸೈಕಲ್ನು ಕೂಡ ಹೋಗ್ಲಾರ್ದಂತ ಪರಿಸ್ಥಿತಿ ಇವತ್ತ ಆ ರೋಡ್ಗಳದಾಗಿದೆ. ಇದಕ್ಕೆ ಕಾರಣ ಯಾರಪ್ಪ ಅಂದ್ರ ಬಿ ಆರ್ ಪಾಟೀಲ್ರು. ಬಿ ಆರ್ ಪಾಟೀಲ್ರು ಅಧಿಕಾರಿಗಳಿಗೆ ಹೇಳಿಕೆಸಿಂದ ಈ ಒಂದು ಈ ತರ ಒಂದು ಎತ್ ದುಡ್ಡು ಎತ್ತಿ ಹಾಕ್ತಾ ಇದ್ದಾರೆ. ತಾವು ಏನು ಆದಾಯ ಸಂಘ ಅವರಿಗೂ ಕೂಡ ನಾನು ಮಾತಾಡಿದ್ದೀನಿ ಬೆಂಗಳೂರಲ್ಲಿ. ಅವರು ಅಧಿಕಾರಿಗಳಿಗೆ ಕಳಿಸಿ ನಾನು ನೋಡಿ ಮತ್ತೆ ಮಾಡ್ಲಿಕ್ಕೆ ಹಚ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ಬಿ ಆರ್ ಪಾಟೀಲ್ರು ಇವತ್ತ ಈ ರೋಡ್ ಅಲ್ಲದೆ ಬೇರೆ ಬೇರೆ ಕೆಲಸನೂ ಕೂಡ ಇಪ್ಪತ್ತ್ ಮೂರದ ಇಸ್ವಿದಾಗ ಅದ್ರಾಗನು ಕೂಡ ಅದ, ಇಪ್ಪತ್ನಾಲ್ಕರದಾಗನು ಅದ, ಇಪ್ಪತ್ತೈದರದಾಗನು ಅದ. ಒಂದೇ ಒಂದೇ ಕೆಲಸಕ್ಕೆ ಎರಡೆರಡು ಮೂರು ಮೂರು ಸರಿ ಇಟ್ಟು ದುಡ್ಡು ಎತ್ತಿ ಹಾಕ್ತಾ ಇದ್ದಾರೆ. ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ. ಯಾಕಂತಂದ್ರ ಅಧಿಕಾರಿಗಳು ಹೆದರೋದು ಯಾಕಪ್ಪ ಅಂತಂದ್ರ ಸಿದ್ದರಾಮಯ್ಯನ ಸಮೀಪ ಇದ್ದಾರೆ ಬಿ ಆರ್ ಪಾಟೀಲ್ರು ಅಂತ ಕೇಸಿಂದ ಇವತ್ತು ಹೆದರಿ ಅವ್ರು ಹೇಳ್ದಂಗೆ ಎಲ್ಲಾ ಕೆಲಸಗಳು ಇವತ್ತ ಮಾಡ್ತಾ ಇದ್ದಾರೆ. ಇವತ್ತ ಹೇಳ್ದಂಗ ಶಾಲೆ ಕೋಣೆಗಳನ್ನು ಕೂಡ ಇವತ್ತು ಮಕ್ಕಳು ಕೂಡಂತ ಇವತ್ತು ಶಾಲೆಗಳು ಕೂಡ ಇವತ್ತು ಕಳಪೆ ಮಟ್ಟದ್ದು ಇವತ್ತ ಆಳಂದ ತಾಲೂಕದಲ್ಲಿ ಬಹಳಷ್ಟಾಗಿವೆ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.